ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದ್ಯಾವ ಬೆಳವಣಿಗೆ ಕೂಡ Siddaramaiah ನವರ ಗಮನಕ್ಕೆ ಬರಲಿಲ್ವಾ? ಸಿದ್ದು ಗಮನಕ್ಕೆ ಬರದೆಯೇ ನಡೆದಂಥ ಬಿಗ್ ಡೆವಲಪ್ಮೆಂಟ್ಸ್. ದಿಢೀರ್ ಮತ್ತೆ ಡೆಲ್ಲಿಗೆ ಹಾರಲಿರುವ ಸಿಎಂ Siddaramaiah, Siddaramaiah ನವ್ರಿಗೂ ಮುನ್ನವೇ DK Shivakumar. ಏನಾಗ್ತಾ ಇದೆ ಹಾಗಾದ್ರೆ ಕೈಪಾಳ್ಯದಲ್ಲಿ? ವೆರಿ ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆ ಭಾನುವಾರದ ಬಿಗ್ ನ್ಯೂಸ್ ಎಲ್ಲ ಕಡೆ ಕೋಲಾಹಲ ಸೃಷ್ಟಿ ಮಾಡ್ಬಿಡ್ತು. Siddaramaiah ನವ್ರಿಗೆ AICC OBC ಸಲಹಾ ಮಂಡಳಿ ಹೊಣೆಗಾರಿಕೆ, ರಾಷ್ಟ್ರ ರಾಜಕಾರಣಕ್ಕೆ Siddaramaiah ನವರು ಹೋಗ್ತಿದ್ದಾರೆ. ಸೊ ಇಲ್ಲಿಂದ ನಿರ್ಗಮನ ಅನ್ನೋ ರೀತಿಯಲ್ಲೇ ಅದು ಭಾಸವಾಯ್ತು. ಯಾಕಂದ್ರೆ Siddaramaiah ನವರು ಈಗ ಏನೇ ಸ್ಟೇಟ್ಮೆಂಟ್ ಕೊಟ್ಟರು ಕೂಡ Siddaramaiah ನವ್ರಿಗೆ ದಿಢೀರಂತ ಈ ಹೊಣೆ ಯಾಕೆ ಅನ್ನೋ ಪ್ರಶ್ನೆ ಬರದೇ ಇರತ್ತಾ? ನೋಡಿ, ಈಗ ಕುತೂಹಲಕಾರಿ ವಿಚಾರ ಅಂದ್ರೆ ಫಸ್ಟ್ ಅವ್ರು ಮೀಡಿಯಾಗೆ ರಿಯಾಕ್ಟ್ ಮಾಡಿದ್ದೇನು, ಅದು ಏನು ಮಾಡಿದ್ದಾರೆ, ಸದಸ್ಯನ್ ಮಾಡಿದ್ದಾರಾ ಸಂಚಾಲಕ ಮಾಡಿದ್ದಾರಾ ತಿಳ್ಕೊಳ್ತೀನಿ ಅಂತ. ಆಮೇಲೆ ಕ್ಲಿಯರ್ ಆಗಿ ಟ್ವೀಟ್ ಎಲ್ಲ ಮಾಡಿ ಹೇಳಿದ್ರು, ನಾನು ಸದಸ್ಯ ಅಷ್ಟೇ, ನಾನೇನು ಚೇರ್ಮನ್ ಅಲ್ಲ ಅಂತ. ಬಟ್ ಬೆಂಗಳೂರಲ್ಲೇ ಮಾಡೋದಕ್ಕೆ ಹೇಳಿದ್ದಾರೆ, ಇಲ್ಲಿಂದಾನೇ ಆಗಲಿ ಅಂತ ನಾನು ಅದನ್ನು ಹೋಸ್ಟ್ ಮಾಡ್ತಿದ್ದೀನಿ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರು. ಹಾಗಾದರೆ Siddaramaiah ನವ್ರಿಗೆ ಏನಾಗ್ತಿದೆ? ತನಗೆ ಸಂಬಂಧಪಟ್ಟಂತೆ ತನಗೇನೋ ಒಂದು ಹೊಸ ಜವಾಬ್ದಾರಿ ಕೊಡೋದಕ್ಕೆ ಹೊರಟಿದ್ದಾರೆ ಅಥವಾ ಕೊಟ್ಟಿದ್ದಾರೆ ಅನ್ನೋದು ಗೊತ್ತೇ ಇರ್ಲಿಲ್ವಾ? Siddaramaiah ನವ್ರಿಗೆ ಗೊತ್ತಾಗದಂತೆ ಒಂದು ವಿಚಾರ ಬರೀ ಮೀಡಿಯಾಗಳಿಗಷ್ಟೇ ಮೊದಲು ಲೀಕ್ ಆಯ್ತಾ? ಹಾಗಾದ್ರೆ ಇದೆಲ್ಲವೂ ಕೂಡ ಬಹಳ ಕುತೂಹಲಕಾರಿ ಬೆಳವಣಿಗೆ. ಇದ್ದಕ್ಕಿದ್ದಂಗೆ ಇಂಥದ್ದೊಂದು ಸುದ್ದಿ Siddaramaiah ನವ್ರಿಗೆ ಅಚ್ಚರಿ ಮೂಡಿಸತ್ತೆ ಅಂದ್ರೆ, ಹಾಗಾದ್ರೆ ಹೈಕಮಾಂಡೇ ಟ್ರಯಲ್ ಅಂಡ್ ಎರರ್ ನೋಡ್ತಾ ಇರಬಹುದಾ? ಈ ವಿಚಾರ ಪೇಪರಲ್ಲಿ ಬರೋ ಥರ ಮಾಡಿ Siddaramaiah ನವ್ರ ರಿಯಾಕ್ಷನ್ ಹೆಂಗಿದೆ ಅಂತ ನೋಡಿ ಮುಂದಿನ ಹೆಜ್ಜೆ ಇಡೋದು ಇಂಥದ್ದೇನಾದ್ರೂ ನಡೀತಿದೆಯಾ? ಎಲ್ಲ ಬಗೆಯ ಆಯಾಮಗಳಲ್ಲೂ ಚರ್ಚೆ ಆಗ್ತಿದೆ. ಈಗ Siddaramaiah ನವರು ಮತ್ತೆ ಡೆಲ್ಲಿಗೆ ಹಾರ್ತಿದ್ದಾರೆ. ಕಾರಣ ದಸರಾ ಏರ್ ಶೋ, ರಾಜನಾಥ್ ಸಿಂಗ್ ಅವ್ರನ್ನ ಭೇಟಿ ಮಾಡೋದೆಲ್ಲ ಇದೆ. ಬಟ್ ಅವತ್ತು Rahul Gandhi ಅವ್ರನ್ನೂ ಕೂಡ ಭೇಟಿ ಆಗೋದು ನಿಗದಿ ಆಗಿದೆ ಅಂತ ಹೇಳಲಾಗ್ತಿರೋದು. ಮೊನ್ನೆ ಅಷ್ಟೇ ಹೋಗಿ ಬಂದಿದ್ದಾರೆ. ಈಗ ಮತ್ತೆ Rahul Gandhi ಅವ್ರ ಜೊತೆ ಭೇಟಿ Siddaramaiah ನವರು ಮೀಟಿಂಗ್ ಮಾಡೋದಕ್ಕೆ ಹೊರಟಿದ್ದಾರೆ ಅಂದ್ರೆ ಮತ್ತಷ್ಟು ಕುತೂಹಲಕಾರಿಯಾಗಿದೆ. Siddaramaiah ನವ್ರಿಗೆ ಒತ್ತಡ ಉಸಿರುಗಟ್ಟಿಸುವಂತಿದೆಯಾ ಅಂತ. ಅವ್ರಿಗಿಂತ ಮುಂಚೆನೆ DK Shivakumar ಅವರು ಡೆಲ್ಲಿಗೆ ಹಾರ್ತಿದ್ದಾರೆ. DK Shivakumar ಅವ್ರದ್ದು ಮಾಹಿತಿ ಪ್ರಕಾರ ಬೇರೆ ಏನು ಮೊದಲೇ ಶೆಡ್ಯೂಲ್ ಆಗಿದ್ದ ಕಾರ್ಯಕ್ರಮ ಇರಲಿಲ್ಲ, ದಿಢೀರ್ ಅಂತ ಈಗ ಡೆಲ್ಲಿಗೆ ಹಾರ್ತಿರೋದು ಅಂತಾನು ಚರ್ಚೆ ಆಗ್ತಾ ಇದೆ. ಗೊತ್ತಾಗ್ಬೇಕು ಅವ್ರ ಕಾರ್ಯಕ್ರಮ ಏನೇನು ಅಂತ. ಒಟ್ನಲ್ಲಿ CM ಹೋಗೋಕ್ಕಿಂತ ಮುಂಚೆನೆ DCM ಹೋಗ್ತಿರೋದು. ಇವತ್ತೂ ಕೂಡ ಅವರ ಸ್ಟೇಟ್ಮೆಂಟು, kharge ಅವರು ಏನು ಮಾತಾಡಬೇಡಿ ಅಂತ ಹೇಳಿದ್ದಾರೆ, ಎಲ್ಲವನ್ನ ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ಸೊ ನಾವಂತೂ ಸೈಲೆಂಟ್ ಆಗಿ ಕೆಲಸ ಮಾಡ್ತೀವಿ ಅಂತ. ಸೊ ಎಲ್ಲ ಹೈಕಮಾಂಡ್ಗೆ ಬಿಟ್ಟು ಸೈಲೆಂಟ್ ಆಗಿಬಿಟ್ಟಿದ್ದಾರೆ DK. ಮತ್ತೆ ಡೆಲ್ಲಿಗೆ ಹಾರ್ತಿದ್ದಾರೆ DK. CM ನಾಡಿದ್ದು, ಅದಕ್ಕಿಂತ ಮುಂಚೆ DCM. ಮತ್ತೊಂದು ಕಡೆ ನೋಡಿ, DK Shivakumar ಅವರ ಪರ ಘೋಷಣೆ ಬ್ಯಾಕ್ ಟು ಬ್ಯಾಕ್ ಯಾವ ರೀತಿ ಜಯ ಘೋಷ ಮೊಳಗ್ತಾ ಇದೆ ಅಂತ. ಇವತ್ತು ಸ್ವಾಮೀಜಿಗಳು ಕೂಡ ಬ್ಯಾಟ್ ಬೀಸಿದ್ದಾರೆ. DK Shivakumar ಅವರ ಕೊಡುಗೆ ದೊಡ್ಡದಿದೆ ಪಕ್ಷಕ್ಕೆ, ಅವ್ರಿಗೆ ಉನ್ನತ ಸ್ಥಾನವನ್ನು ಬಿಟ್ಟುಕೊಡ್ಲೇಬೇಕು ಅಂತ ರಂಭಾಪುರಿ ಶ್ರೀಗಳು DK Shivakumar ಬೆನ್ನಿಗೆ ನಿಂತಿದ್ದಾರೆ. DK Shivakumar ಅವ್ರಿಗೆ ಉನ್ನತ ಸ್ಥಾನ ಇಷ್ಟೊತ್ತಿಗೆ ಸಿಗಬೇಕಿತ್ತು, ಒಪ್ಪಂದದಂತೆ ಅವರಿಗೆ ಬಿಟ್ಟುಕೊಡಿ. ಎಲ್ಲರಿಗೂ ಗೊತ್ತು ಏನಾಗಿದೆ ಮಾತುಕತೆ ಅಂತ. ಒಪ್ಪಂದದಂತೆ DK Shivakumar ಅವ್ರಿಗೆ ಇಷ್ಟೊತ್ತಿಗೆ ಸಿಗಬೇಕಿತ್ತು. ದೇವರಲ್ಲಿ ಇಟ್ಟಿರುವ ಮೊರೆ ಯಾವತ್ತಿಗೂ ವಿಫಲವಾಗಲ್ಲ ಅಂತ ರಂಭಾಪುರಿ ಶ್ರೀಗಳು ಕೂಡ ಬ್ಯಾಟ್ ಬೀಸಿದ್ದಾರೆ. ಅವರು CM ಸ್ಥಾನ ಪಡ್ಕೊಳ್ಳೋ ತನಕ KPCC ಅಧ್ಯಕ್ಷ ಸ್ಥಾನದಿಂದ ಇಳಿಸೋ ಪ್ರಯತ್ನನೂ ಮಾಡಬೇಡಿ ಅನ್ನುವಂಥ ಎಚ್ಚರಿಕೆಯ ಸಂದೇಶ ಕೂಡ ಸ್ವಾಮೀಜಿಗಳು ಕೊಟ್ಟಿರೋದು ಕುತೂಹಲಕಾರಿಯಾಗಿದೆ. ಪಕ್ಷಕ್ಕೆ ಹೆಚ್ಚು ಶಕ್ತಿಯನ್ನು ತಂದುಕೊಟ್ಟಿದ್ದಾರೆ DK Shivakumar ಅವರು. ವರಿಷ್ಠರ ಸಮ್ಮುಖದಲ್ಲಿ ಏನು ಮಾತಾಗಿದೆ ಅನ್ನೋದು ಮುಂದಿನ ದಿನಗಳಲ್ಲಿ ಆ ಅವಕಾಶವನ್ನು ಕಲ್ಪಿಸಲೇಬೇಕು, ಅವರಿಗೆ ಅವರ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಸಿಗಲೇಬೇಕು ಅಂತ ಆಶೀರ್ವದಿಸಿ ಎಚ್ಚರಿಕೆಯನ್ನು ಕೊಟ್ಟಂತೆ ಕಂಡು ಬಂದಿದೆ. ಸೊ DK Shivakumar ಅವರು ಬೆನ್ನಿಗೆ ಬರೀ ಒಕ್ಕಲಿಗ ಸಮುದಾಯ ಅಲ್ಲ, ಲಿಂಗಾಯತ ಸಮುದಾಯದ ಮಠಾಧೀಶರು ಕೂಡ ನಿಂತಿದ್ದಾರೆ. ಹಲವು ಸಮುದಾಯಗಳು DK CM ಆಗೋದನ್ನ ಈಗ ಬಯಸ್ತಾ ಇದೆ ಅನ್ನುವಂಥ ಬಿಗ್ ಮೆಸೇಜ್ ರವಾನೆ ಆಗಿರೋದು.
ಆ ನಂಬಿಕೆ ನನಗಿದೆ ಅಂತ. ಇದುವೇ ನಿಜವಾಗಿ ಮನುಷ್ಯನಲ್ಲಿರಬೇಕಾದಂಥ ಶ್ರೇಷ್ಠ ಗುಣ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಹೆಚ್ಚು ಶಕ್ತಿ ತಂದು ಕೊಟ್ಟಂಥವರು ಯಾರಾದರೂ ಇದ್ದರೆ ಸನ್ಮಾನ್ಯ DK Shivakumar ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕೆಂದರೆ ಅವರು ಪಕ್ಷದ ಅಧ್ಯಕ್ಷರಾದ ನಂತರ ಆ ಪಕ್ಷದ ಒಂದು ಕ್ರಿಯಾಶೀಲತೆ ಎಷ್ಟು ಚುರುಕಾಗಿ ಮಾಡಿದರು. ಬಹುಶಃ ಚುನಾವಣೆಯ ನಂತರದಲ್ಲಿ ಬಹುಶಃ ಅವರಿಗೆ ಆ ಉನ್ನತ ಸ್ಥಾನ ಲಭ್ಯ ಆಗಬೇಕಾಗಿತ್ತು. ಆದರೆ ಕೇಂದ್ರದ ವರಿಷ್ಠರ ಒಂದು ಭಾವನೆಗಳನ್ನು ಮನ್ನಿಸಿ ಏನವರು ಉದಾರ ಭಾವನೆಯಿಂದ ಉಪಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿ ಉತ್ತಮವಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆದರೆ ವರಿಷ್ಠರ ಸಮ್ಮುಖದಲ್ಲಿ ನಡೆದಂಥ ಮಾತುಗಳೇನದವಲ್ಲ, ಆ ಮಾತಿನಂತೆ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಇಲ್ಲಿಯ ರಾಜ್ಯದ ನಾಯಕರಾಗಲಿ ಕೇಂದ್ರದ ವರಿಷ್ಠರಾಗಲಿ ಯೋಚಿಸಿ ಮುಂಬರುವಂಥ ದಿನಗಳಲ್ಲಿ ಆ ಒಡಂಬಡಿಕೆಯಂತೆ ಅವಕಾಶ ಕಲ್ಪಿಸಿಕೊಟ್ರೆ ನಿಜವಾಗಲೂ ಮಾಡಿದಂಥ ಅವರ ತ್ಯಾಗಕ್ಕೆ ಮತ್ತು ಶ್ರಮ ಪಟ್ಟದ್ದಕ್ಕೆ ಸಾರ್ಥಕವಾದೀತು ಅನ್ನುವಂಥ ಭಾವನೆ ನಮ್ಮದಾಗಿದೆ. ಬಹುಶಃ ಅವರು ಹೇಳೋದಿಲ್ಲ, ಆದರೆ ದೇವರಲ್ಲಿ ಅವರು ಮೊರೆ ಇಡುವಂಥದ್ದು ಅದು ಯಾವತ್ತೂ ಕೂಡ ವಿಫಲ ಆಗೋದಿಲ್ಲ. ಅದಕ್ಕೆ ಮುಂದಿನ ದಿನಗಳಲ್ಲಿ ಅವರಿಗೆ ಉತ್ತಮವಾದಂಥ ಭವಿಷ್ಯ ನಿರ್ಮಾಣವಾಗಲಿ. ಅಖಂಡ ಕರ್ನಾಟಕ ರಾಜ್ಯದ ಶ್ರೇಯೋಭಿವೃದ್ಧಿ, ಬಡ ಜನರ, ನಿರ್ಗತಿಕರ ಮತ್ತು ಎಲ್ಲ ವರ್ಗ ಸಮುದಾಯದವರ ಹಿತವನ್ನು ಕಾಪಾಡುವಂಥ ನಾಯಕರು ಅನ್ನುವಂಥ ಮಾತು ಇಡೀ ರಾಜ್ಯದ ತುಂಬೆಲ್ಲ ಜನರ ಧ್ವನಿ ಕೇಳಿ ಬರ್ತಾ ಇತ್ತು. ಕೆಲವು ಸಂದರ್ಭದಲ್ಲಿ ರಾಜ್ಯದ ಪ್ರಗತಿ ಮತ್ತು ದೂರದೃಷ್ಟಿ ಇಟ್ಕೊಂಡು ಸಮಯ ಬಂದಾಗ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ DK Shivakumar ಅವರು ತಮ್ಮ ಗಟ್ಟಿ ನಿರ್ಧಾರಗಳನ್ನು ಕೈಗೊಳ್ಳಬಹುದು ಅನ್ನುವಂಥ ಒಂದು ಆತ್ಮವಿಶ್ವಾಸ ನಮಗಿದೆ. ಅವರು ನಂಬಿ ನಡೆದಂಥ ದೈವ ಕೈ ಹಿಡಿದು ಮುನ್ನಡೆಸಲಿ, ಅವರನ್ನು ಉನ್ನತ ಸ್ಥಾನದಲ್ಲಿ ನೋಡುವಂಥ ಸೌಭಾಗ್ಯ ಈ ನಾಡಿನ ಜನರಿಗೆ ಬರುವಂತಾಗಲಿ ಅನ್ನುವಂಥ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿ ಹೆಚ್ಚು ಹೇಳಿ ಇಚ್ಛೆಯನ್ನು ಪಡುವುದಿಲ್ಲ.
ಯಾರು ನೋಡೋಣ. ಈಗ ನಾನು ಡೇಟ್ ಕೊಟ್ಟಿದ್ದೀನಪ್ಪ, ಅಕ್ಟೋಬರ್ ನವಂಬರಲ್ಲಿ ಆಗುತ್ತೆ ಅಂತ. ಆದರೆ ಏನು ಹೇಳ್ತಾರೆ? ಆದರೆ ಏನು ಹೇಳ್ಬೇಕಲ್ಲ ಅವರು. ಇಲ್ಲ ಅಂದರೆ ಈಗ ನಾನು ಕಾಂಗ್ರೆಸ್ ಅವ್ರಿಗೆ ಓಪನ್ ಚಾಲೆಂಜ್ ಕೊಡ್ತಾ ಇದ್ದೀನಿ. ಇದನ್ನು ಅನೌನ್ಸ್ ಮಾಡಬೇಕಾಗಿರೋರು ಯಾರು? ಓಪನ್ ಚಾಲೆಂಜ್ ಕಾಂಗ್ರೆಸ್ ಅಧ್ಯಕ್ಷರು kharge ಅವರು, ಅವ್ರ ಬಾಯಲ್ಲಿ ಹೇಳಿಸ್ಬಿಡಿ, ನಾವು 5 ವರ್ಷಗಳ ಕಾಲ Siddaramaiah ನವರೇ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಅನೌನ್ಸ್ ಮಾಡಿಬಿಡಿ, ಮುಗ್ದೋಯ್ತು. ನಾವು ಕವಡೆ ಶಾಸ್ತ್ರನೂ ಇಲ್ಲ, ಗಿಳಿ ಶಾಸ್ತ್ರನೂ ಇಲ್ಲ, ಎಲೆ ಶಾಸ್ತ್ರನೂ ಇಲ್ಲ, ಯಾವ ಶಾಸ್ತ್ರನೂ ಇಲ್ಲ. ಅಶೋಕೊಂದು ಆಯಿತು ಅಲ್ಲ, ಒಂದೇ ನಿಮಿಷ, ಅಟ್ಲೀಸ್ಟ್ ಹಾಳಾಗೋಗ್ಲಿ. ಅವ್ರು ದೂರ ಅವರೇ ಡೆಲ್ಲಿಯಲ್ಲಿ. ಇಲ್ಲಿ ಕರ್ನಾಟಕದಲ್ಲಿರೋ ಕಾಂಗ್ರೆಸ್ ಅಧ್ಯಕ್ಷ ಯಾರಪ್ಪ? DK Shivakumar. DK Shivakumar ಒಂದು ಪ್ರೆಸ್ ಮೀಟ್ ಕರೀಲಿ ನಾಳೆ, ಕರೆದುಬಿಟ್ಟು ಪ್ರೆಸ್ ಮೀಟಲ್ಲಿ Siddaramaiah ನವರು 5 ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ, ನಾನು ಮುಖ್ಯಮಂತ್ರಿ ಆಗಲ್ಲ ಅಂತ ಅನೌನ್ಸ್ ಮಾಡಿಬಿಡ್ಲಿ. ನಾನು ನಾಳೆನೇ ಬಿಟ್ಬಿಡ್ತೀನಿ.
ಇತ್ತ surjewala ಅವರು ಮತ್ತೆ 60 ಶಾಸಕರ ಅಭಿಪ್ರಾಯ ಸಂಗ್ರಹಕ್ಕೆ ಬಂದಿದ್ದಾರೆ. ನೋಡಿ, Siddaramaiah ಟೀಮ್ನ ಮಿನಿಸ್ಟರ್ಗಳ ವಿರುದ್ಧ ಬಿಗ್ ಲೀಡರ್ಸ್ ಎಲ್ಲ ಈಗ ಅಸಮಾಧಾನ ಹೊರಹಾಕ್ತಿರೋದು. ಲಕ್ಷ್ಮಣ್ ಸವದಿ ಅವರು ಬೆಳಗಾವಿ ಪಾಲಿಟಿಕ್ಸ್ ಬಗ್ಗೆ ರಿಪೋರ್ಟ್ ಕೊಟ್ಟು ಬಂದಿದ್ದಾರೆ. ಬೇರೆ ಬೇರೆ ಶಾಸಕರು ಅಭಿಪ್ರಾಯವನ್ನು ಕೊಡ್ತಿದ್ದಾರೆ.
ಇಲ್ಲಿ ಮೊನ್ನೆ ಅಷ್ಟೇ ನಾವು ಈಗಾಗಲೇ ರಿಪೋರ್ಟ್ ಮಾಡಿದ್ದೀವಿ, ಸಿದ್ದು ಬಣದ ಸಚಿವರು ಯಾವ ಕಾರಣಕ್ಕೂ ಮತ್ತೊಂದು ರೌಂಡ್ ಅಭಿಪ್ರಾಯ ಸಂಗ್ರಹ ಆಗಲೇಬಾರ್ದು, ಇದು ಇನ್ನೂ ಜಾಸ್ತಿ ಮಾಡ್ತಾ ಇದೆ ಸಮಸ್ಯೆಯನ್ನ ಅಂತ ಸೆಡ್ಡು ಹೊಡೆದ ಬಳಿಕ ಕೂಡ surjewala ಅವರು ಬಂದಿದ್ದಾರೆ, ಮಾಡ್ತಾ ಇದ್ದಾರೆ, ಹೈಕಮಾಂಡ್ನ ಆದೇಶ ಆಗಿದೆ ಅಭಿಪ್ರಾಯ ಸಂಗ್ರಹಕ್ಕೆ ಅನ್ನೋದು ಕ್ಲಿಯರ್ ಆಗಿ ಕಾಣಿಸ್ತಿದೆ. ಸೊ Siddaramaiah ನವ್ರಿಗೆ ಗೊತ್ತಿಲ್ಲದೆ ಸುಮಾರು ವಿಚಾರಗಳು ಪಕ್ಷದ ಒಳಗಡೆ ನಡೀತಿವ್ಯಾ? DK Shivakumar ಅವರ ಶಕ್ತಿ ಪ್ರದರ್ಶನ ಈಗ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಿದೆ. ಸ್ವಾಮೀಜಿಗಳು ಮಾತಾಡ್ತಾರೆ, ನಮ್ಮ ಬೆಂಬಲಿಗರು ಮಾತಾಡ್ತಾರೆ, ಅವರ ಅಭಿಪ್ರಾಯ ಅವ್ರು ಹೇಳ್ತಾರೆ. ಆದ್ರೆ kharge ಅವರು ಮಾತಾಡಬೇಡಿ ಅಂತ ನನಗೆ ಹೇಳಿದ್ದಾರೆ, ನಮಗೆಲ್ರಿಗೂ ಹೇಳಿದ್ದಾರೆ, ಸುಮ್ಮನೆ ಕೆಲಸ ಮಾಡಿ ಅಂದಿದ್ದಾರೆ, ನಾವು ಮಾಡ್ತೀವಿ ಅನ್ನೋ ಮೂಲಕ ಎಲ್ಲವೂ ಅಲ್ಲಿಂದ ಮೇಲಿಂದಲೇ ಆಗತ್ತೆ, ನಮಗೆ ಯಾಕೆ ತಲೆನೋವು ಅನ್ನುವಂಥ ಕೌಂಟರ್ ಅನ್ನ DK Shivakumar ಅವರು ಕೊಟ್ಟಿರೋದು. ಮತ್ತೊಮ್ಮೆ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.